ಸ್ನೇಹಿತರೆ ನಮಸ್ಕಾರ. ಕಪ್ಪು. ನೀವು ಬಿಳಿ ಬಣ್ಣಕ್ಕೆ ಅರ್ಥ ಕೊಡಬೇಕೇ? ಕಪ್ಪು ಬಣ್ಣವನ್ನು ಒಮ್ಮೆ ಮಾತನಾಡಿಸಿ ನೋಡಿ. ಆ ಕಪ್ಪು ಹಲಗೆಗಳೇ ಬಿಳಿ ಲಿಪಿ ರೆಕ್ಕೆಗಳಿಗೆ ಬಾನು. ದಿಗಂತದ ಕಪ್ಪು ನೂಲೆಳೆಗಳ ತೊಟ್ಟಿಲೇ ಬಿಳಿ ಬೆಳಕಿಗೆ ಮೆಟ್ಟಿಲು. ಎಲ್ಲ ಸತ್ಯಗಳು ಬೆಳ್ಳಗಿಲ್ಲ. ಕಪ್ಪು ಸತ್ಯವನ್ನು ಎದೆಗೆ ಸುರಿದುಕೊಳ್ಳುವುದು ಸರಳವಲ್ಲ. ನಾನು ಕಪ್ಪನ್ನು ಗಾಢವಾಗಿ ಪ್ರೇಮಿಸತೊಡಗಿದೆ. ಬೆಳ್ಳನೆಯ ನಾಟಕಗಳೆಲ್ಲ ಬೆತ್ತಲಾದವು ಮತ್ತು ಮೆತ್ತಗಾದವು. ತಲೆ ಎತ್ತಿ ನಡೆಯಬೇಕಾಗಿದ್ದ ಶ್ವೇತ ಪತಾಕೆ ಲಜ್ಜೆಗೆ ತಲೆ ತಗ್ಗಿಸಿತು, ಕಪ್ಪು ಅಪ್ಪಿಕೊಂಡಿತು. ಇದ್ದಿಲ ಕಪ್ಪು ಕಣ್ಣ ಕಾಡಿಗೆಯಾದ ಹಾಡಿನಲ್ಲಿ ಕಣ್ಣ ನೋಟ ಪಲ್ಲವಿಯಾಯಿತು. ಕಪ್ಪಿಗೆ ನನ್ನ ಒಪ್ಪಿಸಿಕೊಂಡೆ. ಬಿಳಿಯ ಬಟ್ಟೆಯ ಮೇಲೆ ಕಪ್ಪು ಚುಕ್ಕೆ, 120 ಚರ್ಚೆ ಶುರು. ಕಪ್ಪು ಬಟ್ಟೆಯ ಮೇಲೆ ಬಿಳಿ ಚುಕ್ಕೆ, ಆಹಾ, ಮಾತೇ ಬಾರದ ಮೌನ ನಾಟಕ. ಗಾಢ ಕನಸುಗಳನ್ನು ಕೊಟ್ಟ ಕಪ್ಪಿರುಳ ಒಮ್ಮೆ ನೆನೆಯಿರಿ. ನನಸುಗಳ ಹಾಸುವ ಬಿಳಿ ಹಗಲಿಗೆಲ್ಲಿ ತಾಣ? ಕಪ್ಪು ಹಲಗೆಗಳು ಲೋಕವನ್ನು ಬದಲಾಯಿಸುತ್ತಿರುವಾಗ ನಿಮ್ಮ ಬಣ್ಣ ಮೀಮಾಂಸೆಯನ್ನು ಬದಿಗಿಡಿ. ಸ್ನೇಹಿತರೆ, ಈ ಒಂದು ಕವನ ಕಪ್ಪು ನಾಡಿನ ಕವಿ ವಾಸುದೇವ ನಾಡಿಗವರು ಬರೆದಿರುವಂಥದ್ದು. ಈ ಒಂದು ಕವನ ಅವರ ಹೊಸ ಕವನ ಸಂಕಲನ ಇರು ಇರದಂತೆ ಇರು ಈ ಸಂಕಲನದಲ್ಲಿ ಇದೆ. ಈ ಸಂಕಲನದಲ್ಲಿ ಒಟ್ಟು 50 ಕವನಗಳಿದೆ. ಬಹಳ ಅಪರೂಪದ ಕವನಗಳು. ತಪಸ್ಸಿನಂತೆ ಕವಿತೆಯನ್ನು, ಕವನವನ್ನು ರಚಿಸ್ತಾ ಇರುವ ವಾಸುದೇವ ನಾಡಿಗರ ಈ ಸಂಕಲನಕ್ಕೆ ಕವಿಮಿತ್ರ ಸಂತೋಷ ಅಂಗಡಿಯವರು ಬೆನ್ನುಡಿ ಬರೆದಿದ್ದಾರೆ. ನಾಡಿಗರೇ ಇದಕ್ಕೊಂದು ಮುನ್ನುಡಿಯನ್ನು ಬರೆದಿದ್ದಾರೆ. ಈ ಸಂಕಲನ ನಿಮಗೆ ಬೇಕು ಅಂದರೆ ನೀವು ಇದರ ಮೌಲ್ಯ 120 ರೂಪಾಯಿ. ನನ್ನ ವಾಟ್ಸಪ್ ನಂಬರ್ 9986692342ಗೆ, 9986692342ಗೆ ನೀವು ನಿಮ್ಮ ವಿಳಾಸವನ್ನು ವಾಟ್ಸಪ್ ಮಾಡಿದ್ರೆ ಈ ಕವನ ಸಂಕಲನವನ್ನು ನಿಮಗೆ ಕಳಿಸಿಕೊಡಲಾಗುವುದು. ಭಾಳ ಅರ್ಥವತ್ತಾದ ಕವನ ಇತ್ತು, ಅದಕ್ಕೆ ನನ್ನ ಈ ವಿಡಿಯೋದಲ್ಲಿ ನಾನು ವಾಚಿಸಿದ್ದೇನೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ. ಅವ್ರಿಗೂ ಕೂಡ ಕನ್ನಡದ ಕವನಗಳನ್ನು ವಾಚಿಸುವುದನ್ನು, ಓದುವುದನ್ನು ರೂಢಿಸಿಕೊಳ್ಳಲಿ ಅಂತ ಹೇಳ್ತಾ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಏನಿದೆ ಅದನ್ನು ಫಾಲೋ ಮಾಡಿಲ್ಲ ಅಂದರೂ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.